Hi friends, good morning, welcome back to Prakruthi Halli Vlogs. Friends, ಇವತ್ತು ಬೆಳಗ್ಗೆ ಆಫೀಸಿಗೆ ಹೋಗುವ ಮುಂಚೆ ಮನೆ ಅಂಗಳದಲ್ಲೇ ಒಂದು ಬೆಕ್ಕು ತನ್ನ ಮರಿಗಳನ್ನೆಲ್ಲ ಕರ್ಕೊಂಡು ಬಂದು ನೋಡಿ ಹೇಗೆ ಕುಡಿಸ್ಕೊಂಡಿದೆ, ಹಾಲು ಕುಡಿಸ್ತಾ ಇದೆ. ಚೆನ್ನಾಗಿದೆ ನೋಡಿ ಮರಿಗಳು, ಪುಟ್ಟ ಪುಟ್ಟ ಮರಿಗಳು. ಶಬ್ದ ಮಾಡಿದರೂ ಹೋಗುದಿಲ್ಲ, ಅದರಷ್ಟಕ್ಕೆ ಅದು ಕೂತಿದೆ ನೋಡಿ, ಹೆದರಿಕೆನೇ ಇಲ್ಲ. ನಮ್ಮ ಮನೆದಲ್ಲ ಅದು, ಬಟ್ ಆದರೂ ಅದು ನಮ್ಮ ಮನೆ ಥರನೇ ಆರಾಮ್ಸಲಾಗಿ ಕೂತ್ಕೊಂಡಿದೆ ನೋಡಿ. ಚಂದ ಇತ್ತು. ಮೂರು ಮರಿ ಇದೆ ನೋಡಿ, ಎರಡನ್ನು ಬ್ರೌನ್ ಕಲರ್ ಇದೆ, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ. ಚೆನ್ನಾಗಿದೆ. ಅಮ್ಮನ ಕಲರ್ ಯಾವುದೂ ಬರಲಿಲ್ಲ ಅಷ್ಟೆ.
ಕುಡಿದ್ರೊಳಗಿದ್ದಿದ್ದು.
ನೋಡಿ ಫ್ರೆಂಡ್ಸ್, ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ತಾ ಇದ್ದು ಬಸ್ಸಲ್ಲಿದ್ದೆ ನಾನು. ನಾನಿವತ್ತು ಗೌರ್ಮೆಂಟ್ ಬಸ್ಸಲ್ಲಿ ಬಂದಿದ್ದು ನೋಡಿ, ಹೆಚ್ಚು ಜನ ಇಲ್ಲ. ನಾವು ಗೌರ್ಮೆಂಟ್ ಬಸ್ ಸಿಕ್ಕಿದ್ರೆ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೀವಿ, ಇಲ್ದಿದ್ರೆ ಪ್ರೈವೇಟ್ ಬಸ್ಸಲ್ಲಿ ಬರ್ತೀವಿ. ನೋಡಿ, ಅಲ್ಲಿ ಮನೆಗೆ ಬರೋ ದಾರಿಯಲ್ಲಿ ಒಂದು ಹೂವಿನ ಗಿಡ ಇದೆ, ಬಟ್ ಇದು ಯಾವುದಂತ ಗೊತ್ತಿಲ್ಲ ಆಯಿತಾ. ಇದೊಂಥರ ಚಂದ ಇತ್ತು, ಒಂಥರ ಕಲರ್ ಅದು ಹೇಳಲಿಕ್ಕೆ ಆಗೋದಿಲ್ಲ, ಕ್ರೀಮ್ ಕಲರಲ್ಲಿ ಚೆನ್ನಾಗಿದೆ. ಹಾಗಾಗಿ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಅದ್ರ ಕಾಯಿ ಬಿಟ್ಟಿದೆ, ಚೆನ್ನಾಗಿದೆ ಅದು. ಫ್ರೆಂಡ್ಸ್, ನಾನೀಗ ಇರುವುದು ಚಿಕ್ಕಮ್ಮನ ಮನೆಯ ಸ್ಲ್ಯಾಬ್ ಮೇಲೆ. ಅವ್ರ ಮನೆಯಲ್ಲಿ ಸೂರ್ಯಕಾಂತಿ ಹೂವಾಗಿದೆ ಅಂತ ಹೇಳಿದರು. ಅವರು ಬೀಜ ಹಾಕಿ ನಟ್ಟಿದ್ದಂತೆ. ನಾವು ನಮ್ಮ ಕಡೆಯಲ್ಲಿ ಬೀಜ ಹಾಕಿ ಎಲ್ಲ ಸೂರ್ಯಕಾಂತಿ ಹೂವು ಆಗತ್ತಂತ ನನಗೆ ಗೊತ್ತೇ ಇರಲಿಲ್ಲ. ಬೇರೆ ಕಡೆಯೆಲ್ಲ ಆಗ್ಬೋದು, ಬಟ್ ನಮ್ಮ ಸೈಡಲ್ಲಿ ಆಗೋದು ಕಷ್ಟ. ಆದರೂ ಇವ್ರ ಮನೇಲಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತು ಒಂದು ಗಿಡದಲ್ಲಿ ಮೊಗ್ಗಾಗಿದೆ, ಚೆನ್ನಾಗಿದೆ ಅದು. ಸೂರ್ಯಕಾಂತಿ ನಾನು ಡೈರೆಕ್ಟಾಗಿ ನೋಡಿದ್ದೇ ಇದೆ ಫಸ್ಟು. ಮತ್ತು ಗಿಡದಲ್ಲಿ ಮಾರ್ಕೆಟಲ್ಲಿ ಸಿಗತ್ತೆ, ಬಟ್ ಗಿಡದಲ್ಲಿ ಹೀಗೆ ನಾವು ನೋಡಿರುವುದು ಫಸ್ಟು. ಅದು ತುಂಬ ಖುಷಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ, ದೊಡ್ಡ ಹೂವಾಗಿದೆ. ಮನೆಯಲ್ಲಿ ನಡ್ಬೋದು ಅಂತ ನನಗೆ ಈಗ ಗೊತ್ತಾಯಿತು. ನಾನು ಸೂರ್ಯಕಾಂತಿ ಹೂವಿನ ಬೀಜನ ಹಾಕಬೇಕು, ನಮ್ಮ ಸ್ಲ್ಯಾಬ್ ಮೇಲೂ ಇದೇ ಥರ ನಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡುವ, ಟ್ರೈ ಮಾಡುವ. ನಮ್ಮ ಸ್ಲ್ಯಾಬ್ ಮೇಲೆ ಆದರೆ ಮತ್ತೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸಾಲಿಗ್ರಾಮ ಜಾತ್ರೆ ದಿನ ಜಾತ್ರೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಾಗೆ ಅದೇ ದಿನ ರಾತ್ರಿ ಕಟ್ಟೆ ಪೂಜೆ ವಿಡಿಯೋ ಮಾಡಿದ್ದೆ ನಾನು, ಬಟ್ ಅದಕ್ಕೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅದನ್ನು ಈ ವಿಡಿಯೋ ಜೊತೆ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮೂರಲ್ಲಿ ಬೆಳ್ಳಿ ರಥದಲ್ಲಿ ದೇವರ ಉತ್ಸವ ಮೂರ್ತಿಯನ್ನು ಇಟ್ಕೊಂಡು ಬಂದು ಸಾಲಿಗ್ರಾಮ ಕಟ್ಟೆ ಇದೆ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ಅಲ್ಲಿಂದ ಪುನಃ ದೇವಸ್ಥಾನಕ್ಕೆ ಅದೇ ರೀತಿ ರಥದಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾರೆ.
ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friend.